ನಮಸ್ಕಾರ ರೀ ಜವಾರಿ ಮಂದಿಗೆ. RCBಗೆ ಇದು ಬೆಂಕಿ ನ್ಯೂಸ್ ಅಂತ ತಿಳ್ಕೊರಿ. ಯಾಕಪ್ಪ ನೋಡ್ರಿ, RCBದಾಗ ಹೆಂಗಾಗಿತ್ತಪ್ಪ ಅಂದ್ರೆ ಅವನವನ ಪ್ಲೇಯರ್ಸ್ಗಳು ಔಟ್ ಆತಾವ, ಅವನವ್ನು ರಜತ್ ಪಾಟಿದಾರ್ ಕ್ಯಾಪ್ಟನ್ಸಿ ಮಾಡಲ್ಲ, ಅವ್ರಿಗೆ ಇಂಜೂರ್ ಆಗ್ಯದ, ರೋಮೇಶ್ ಶೆಫರ್ಡ್ ಇಂಜೂರ್ ಆಗ್ಯದ, ಲಿವಿಂಗ್ಸ್ಟನ್, ಜೇಕಬ್ ಬೆತ್ತಲ, ಫಿಲ್ ಸಾಲ್ಟ, ಟಿ ಎಲ್ಲ ದನ ದನ ಪ್ಲೇಯರ್ ಇದ್ದ ಪ್ಲೇಯರ್ ಏನಂತಾರೆ, ಕಬ್ಜ ಕಬ್ಜ ಇದ್ದ ಪ್ಲೇಯರ್ ಎಲ್ಲರೂ ಬೆಂಕಿ ಪ್ಲೇಯರ್ಸ್ ಇದ್ದರು. ಅವನು ಒಬ್ಬ ಸಲಾರ, ಒಬ್ಬ ನೋಡಿದ್ರೆ ಯಶ್, ಒಬ್ಬ ನೋಡಿ ಟಾಕ್ಸಿಕ್, ಹಂಗೆ ಬೆಂಕಿ ಅಂದ್ರೆ ಬೆಂಕಿ ಪ್ಲೇಯರ್ಸ್ಗಳು ಇದ್ದರು ನಮ್ಮ RCBದಾಗ. ಏನಾಗಿತ್ತು ರೀ, ಎಲ್ಲರೂ ಆಡಲ್ಲ ಅಂತೇಳಿ ಹೇಳತ್ತಿದ್ರು. ಯಾರೂ ಆಡಲ್ಲ, ನಾ ಆಡಲ್ಲ, ನೀ ಆಡಲ್ಲ, ಅವ್ರು ಆಡಲ್ಲ, ಇವ್ರು ಆಡಲ್ಲ ಅಂತೇಳಿ ಎಲ್ಲ ಮ್ಯಾನೇಜ್ಮೆಂಟ್, ಎಲ್ಲ ಫ್ಯಾನ್ಸ್ ಎಲ್ಲರೂ ಅದೇ ಯೋಚನೆ ಮಾಡತ್ತಿದ್ರು. ಅವ್ರು ಆಡಲ್ಲ, ಇವ್ರು ಆಡಲ್ಲ, ಅವ್ನವ್ನು ಹೆಂಗೆ ಮಾಡಬೇಕು, RCB qualify ಆಗ್ತದೋ, ಅವ್ನವ್ನ ಏನ ಈ ಸಲ ಕಪ್ ನಮ್ದು ಆಗ್ತದೋ, ಈ ಸಲ ಕಪ್ ಅವ್ರದ್ದು ಆಗ್ತದೋ ಅಂತೇಳಿ RCB fans ಎಲ್ಲ ಯೋಚನೆ ಮಾಡತ್ತಿದ್ರು. ಅವನವ್ನ ಅದ್ರ ಒಬ್ಬ, ನಾನು ಒಬ್ಬ. ಮತ್ತು RCB fans ಆಗಿದ್ದಪ್ಪ ಸಬ್ಸ್ಕ್ರೈಬ್ ಮಾಡ್ಕೊರಿ. ನೋಡ್ರಿ, RCBಗೆ ಹೆಂಗಾಗಿತ್ತಪ್ಪ ಅಂದ್ರೆ ಫ್ಯಾನ್ಸ್ಗಳಿಗಾಗಿ ಮ್ಯಾನೇಜ್ಮೆಂಟಿಗಾಗಲಿ, ಈ ನ್ಯೂಸ್ ಚಾನಲ್ದವರು ಎಲ್ಲ ಈ ಸ್ಪೋರ್ಟ್ಸ್ ಕ್ರಿಕೆಟ್ ಏನು ಇರ್ತಾರಲ್ರಿ, ಅವರೆಲ್ಲ ಕ್ರಿಕ್ ಬಜ್ಜಲ್ಲಿ ಇನ್ನೊಂದಿಷ್ಟು ಹಲವಾರು ಮೇನ್ ಮೇನ್ ಸ್ಪೋರ್ಟ್ಸ್ ಚಾನಲ್ಗಳು ಅವ್ರಿ. ಅದ್ರಾಗ ಏನು ಹೇಳ್ತಾರೆ, ಫಿಲ್ ಸಾಲ್ಟ್ ಆಡಲ್ಲ, ಜೇಕಬ್ ಬೆಥೆಲ್ ಆಡಲ್ಲ, ರೋಮೇಶ್ ಶೆಫರ್ಡ್ ಆಡಲ್ಲ, ಮತ್ತು ರಜತ್ ಪಾಟಿದಾರ್ಗೆ ಕೈ ಇಂಜುರಿ ಆಗ್ಯದ, ಹಂಗಾಗಿ ಫಿಲ್ ಸಾಲ್ಟ್ ಅದ್ರಾಗ ಈ WTSL champion ಅದ, West Indies England ODI series ಅದ. ನಮ್ದು ನೀವು RCBದಾಗ ನೀವು ಯೋಚನೆ ಮಾಡಿದಪ್ಪ ಅಂದ್ರೆ 5 ಮಂದಿ ಏನು ಇಂಗ್ಲೆಂಡ್ ಪ್ಲೇಯರ್ಸ್ ರೀ, ಜೇಕಬ್ ಬೆಥೆಲ್ ಇಂಗ್ಲೆಂಡ್ ಪ್ಲೇಯರ್ಸರ, ಮತ್ತು ಲಿವಿಂಗ್ಸ್ಟನ್ ಇಂಡಿಯನ್ ಇದು ಇಂಗ್ಲೆಂಡ್ ಪ್ಲೇಯರ್ಸರ, ಮತ್ತು ಇನ್ನೊಬ್ಬರು ಯಾರು ಫಿಲ್ ಸಾಲ್ಟ್ ಯಾರ, ಇನ್ನೊಂದಿಬ್ಬರು ಯಾರು ಯಾರ ರೀ. ಬಟ್ RCBಗೆ ಮೇನ್ ಹೊಡೆತ ಅಲ್ಲೇ ಬಿದ್ದಂತೆ ಎಲ್ಲರೂ ಯೋಚನೆ ಮಾಡ್ತಾರೆ. ಬಟ್ ನಾವು RCB ಅಂತ ಪರಿ ಏನು ಅಫಿಷಿಯಲ್ ಕನ್ಫರ್ಮ್ ಬಿಟ್ಟಿದ್ದಿಲ್ಲ ರೀ. ಯಾಕಪ್ಪ ಹೇಜಲ್ವುಡ್ ಆಡಲ್ಲ ಏನು, ಯಾಕಪ್ಪ ನೋಡಿ ನೀವು ಎಲ್ಲ ಟೀಮ್ಗಳು ನೋಡಿರಿ, ಲಕ್ನೋ ಅಲ್ಲಿ, DC ಅಲ್ಲಿ, MI ಅಲ್ಲಿ ರಿಪ್ಲೇಸ್ಮೆಂಟ್ ತೊಗೊಳತ್ತಾರೆ ಒಂದಿಷ್ಟು ಪ್ಲೇಯರ್ಸ್ಗಳು ನಿಂತ. ಒಂದಿಷ್ಟು ಪ್ಲೇಯರ್ ಯಾರು ಆಡಲ್ಲ ಅಂತ ಅವ್ರಿಗೆ ಗೊತ್ತಾತಲ್ಲ, ರಿಪ್ಲೇಸ್ಮೆಂಟ್ ಮಾಡತ್ತ. ನೀವು ನೋಡಿ ಮುಸ್ತಫಿಜರ್ DC ಕಡೆ ತೊಗೊಂಡ್ರಿ, ಇವ್ನು ನಿಂತ ಯಾರು ಫ್ರಾಕ್ಸ್ ಏನೋ ಅವ್ರಿಂತ ತೊಗೊಂಡ್ರಿ DCದವ್ರು. ಹಂಗಾಗಿ RCBದಾಗ ಯಾರು ರಿಪ್ಲೇಸ್ಮೆಂಟ್ ಇನ್ನೂವರೆಗೂ ಬಂದಿಲ್ಲ ರೀ. ಹಂಗಾಗಿ ನನ್ಗೆ ಅನಿಸ್ತಾರೆ ಟೀಮ್ ಪೂರ್ತಿ ಫಿಟ್ ಆಗ್ಯದ ಅನ್ನಿಸ್ತಾ. ಇವತ್ತು KKR, ನಾಳೆ KKR versus RCB match ಅದ, ಅಲ್ಲಿ ಹೇಜಲ್ವುಡ್ ಆಡಿದ್ರೆ ಆಡ್ಬೋದು, ಫಿಟ್ ಆಗಿರ್ತಾರೆ ಹೇಜಲ್ವುಡ್ ಅಂತ ನನಗೆ ಅನಿಸ್ತಾರೆ. ನಿಮಗೆ ಹೆಂಗೆ ಅನಿಸ್ತಾರೆ ಕಮೆಂಟ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ. ನೋಡಿ ನನಗೆ ಅನಿಸ್ತಾರೆ RCB ಅಂತ ಬೆಂಕಿ ಫಾರ್ಮ್ನಾಗ ಅದ, ಅದು ಕಂಟಿನ್ಯೂ ಮಾಡಲೇಬೇಕ್ರಿ ಬೆಂಕಿ ಫ್ಯಾಮ. ಯಾಕಂದ್ರೆ RCB ಈ ಸಲ ಹೆಂಗಾದಪ್ಪ ಅಂದ್ರೆ 18 ವರ್ಷ ಕನಸು ಈ ಸಲ ನನಸು ಮಾಡ್ತಾ ಅಂತೇಳಿ ನಮಗೂ ಅನಿಸ್ತದ. ನಿಮಗೆ ಅನ್ನಿಸ್ತಾ ಮತ್ತೊಂದು ಸಲ ಕಮೆಂಟ್ ಮಾಡಿರಿ. ಯಾಕಪ್ಪ ನೋಡ್ರಿ, RCB ಹೆಂಗದಪ್ಪ ಅಂದ್ರೆ RCB ಒಂಥರ ಬೆಂಕಿ ಬೆಂಕಿ ಇದ್ದ ಪ್ಲೇಯರ್ ಟೀಮ್, ಅದು ಏನು ನಾವು ಹೇಳೋಕ್ಕೆ ಬರಲ್ಲ ರೀ. ಯಾಕಪ್ಪ 18ನೇ ವರ್ಷ ಈ ಅದ ಬೆಂಕಿ ಫಾರ್ಮ್ನಾಗ ರೀ, ಓಪ್ನರ್ ಬೆಂಕಿ ಫಾರ್ಮ್ನಾಗಾರ, ಮಿಡಲ್ ಆರ್ಡರ್ ಬೆಂಕಿ ಫಾರ್ಮ್ನಾಗ ಅದ, ಬೌಲರ್ಸ್ ಬೆಂಕಿ ಫಾರ್ಮ್ನಾಗಾರ, ಕೃಣಾಲ್ ಪಾಂಡ್ಯ ಸ್ಪಿನ್ನರ್ ಬೆಂಕಿ ಮಾಡತ್ತಾರ, ಕ್ಯಾಪ್ಟನ್ಸಿ ಅಂತೂ ಅದು ಹೇಳೋಕ್ಕೆ ಹೋಗ್ಬಾರ್ದು ಅಂತ ಬೆಂಕಿ ಕ್ಯಾಪ್ಟನ್ಸಿ ಮಾಡತ್ತಾರ. ಹಂಗಾಗಿ ಇದು ಈ ಸಲ RCB plus point ಅನ್ನಿಸ್ತಾರೆ. ಅಕಸ್ಮಾತ್ ಏನಾರು ಈ ಸಲ RCB ಸೋಲ್ತತ್ ತಿಕ್ಕೋರಿ, RCB match ಏನಾರು ಸೋಲ್ತತ್ ತಿಕ್ಕೋರಿ, ಅದರಷ್ಟು ಮೂರ್ಖ ಯಾರಿಲ್ಲ ಅಂತ ತಿಳ್ಕೊಬೇಕು. ಅಪ್ಪ ಎಲ್ಲ ಬೆಂಕಿ ಅದ ರೀ, ಎಲ್ಲ ಬೆಂಕಿ, ಅದಕ್ಕೇನು ಬ್ಲೇಮೇ ಮಾಡಪ್ಲೇ ಇಲ್ಲ ರೀ. ಏ ಇದು ಕಡಿಮೆ ಅದ, ಇದು ಕಡಿಮೆ ಅದ, ಕೋಚ್ ಕಡಿಮಾನ, ಬ್ಯಾಟಿಂಗ್ ಕೋಚ್ ಕಡಿಮಾನ, ಸ್ಪಿನ್ನರ್ ಕೋಚ್ ಕಡಿಮಾನ, ಏನು ಬ್ಲೇನೇ ಮಾಡಪ್ಪಿಲ್ಲ ರೀ. RCB ಅಕಸ್ಮಾತ್ ಸೋತ್ರ ಬತ್ ತಿಕ್ಕೋರಿ, ಅದು ಏನಂತಾರೆ ಟೀಮ್ಗಳಿಂದ ಸೋತ ಪ್ಲೇಯರ್ ಏನು ಪ್ಲೇಯರ್ಸ್ಗಳು ಇರ್ತಾರಲ್ಲ ರೀ, ಅವ್ರು ಕೈ ಚೆಲ್ತಾರೆ ಅಂತ ತಿಳ್ಕೊಬೇಕು ರೀ. ಯಾಕಪ್ಪ ನೋಡ್ರಿ, RCB Virat Kohli ಫಾರ್ಮ್ನಾಗಾರ, ರಜತ್ ಪಾಟೀದಾರ್ ಫಾರ್ಮ್ನಾಗಾನ, ಟಿಮ್ ಡೇವಿಡ್ ಫಾರ್ಮ್ನಾಗಾನ, ರೋಮನ್ ಶೆಫರ್ಡ್ ಫಾರ್ಮ್ನಾಗಾನ, ಹೇಜಲ್ವುಡ್ ಫಾರ್ಮ್ನಾಗಾನ, ಭುವನೇಶ್ವರ್ ಕುಮಾರ್ ಫಾರ್ಮ್ನಾಗಾನ, ಯಶ್ ದಯಾಲ್ ಫಾರ್ಮ್ನಾಗಾನ, ಜೇಕಬ್ ಬೆಥೆಲ್ ಫಾರ್ಮ್ನಾಗಾನ, ಮತ್ತು ಫಿಲ್ ಸಾಲ್ಟ್ ಫಾರ್ಮ್ನಾಗಾನ, ಕೃಣಾಲ್ ಪಾಂಡ್ಯ ಫಾರ್ಮ್ನಾಗಾನ, ಶೋಯಬ್ ಶರ್ಮಾ ಫಾರ್ಮ್ನಾಗಾನ, ಜಿತೇಶ್ ಶರ್ಮಾಗ ಅಷ್ಟು ಬ್ಯಾಟಿಂಗ್ ಸಿಕ್ಕಿಲ್ಲ, ಅವರು ಫಾರ್ಮ್ನಾಗಾರ, ಕೃಣಾಲ್ ಪಾಂಡ್ಯ ಫಾರ್ಮ್ನಾಗಾನ. 17ಕ್ಕೆ ಅದು ಎಷ್ಟು ಮಂದಿ ಟೀಮ್ನಾಗ ಇರ್ತಲ್ಲ ರೀ, 12, 13, 17 ಎಷ್ಟರ ಪ್ಲೇಯರ್ಸ್ ಎಲ್ಲರೂ ಬೆಂಕಿ ಫಾರ್ಮ್ನಾಗ ರೀ. ಮತ್ತು RCB ಈ ಸಲ ಕಪ್ ಗೆಲ್ಲಲಿಕ್ಕೆ ನಾ ಏನು ಹೇಳ್ತೀನಿ ರೀ, ಅದರಷ್ಟು ಮೂರ್ಖನೇ ಯಾರೂ ಇಲ್ಲ ಅಂತ ನನಗೆ ಅನಿಸ್ತದೆ. ನಿಮಗೆ ಹೆಂಗೆ ಅನಿಸ್ತದೆ ಈ ಸಲ RCB cup ಹೊಡಿತಾ ಇಲ್ಲ ಅಂತ ಕಮೆಂಟ್ ಮಾಡಿರಿ. ಯಾಕಪ್ಪ ನೋಡ್ರಿ, RCB match ಗೆಲ್ಲೇಬೇಕು ರೀ. ಇನ್ನೂ 3 ಮ್ಯಾಚ್ ಅವ್ರು RCB KKR ಕೂಡ ಒಂದು ಅದ, SRH ಕೂಡ ಒಂದು, LSG ಕೂಡ ಒಂದು. ಎರಡರದಾಗ ಮೂರದಾಗ ಎರಡು ಗೆದ್ರೆ 2 ಪಾಯಿಂಟ್ಸ್ ಬರ್ತಾವೆ, ಮೂರದಾಗ ಮೂರು ಗೆದ್ದಪ್ಪ 1 ಪಾಯಿಂಟ್ಸ್ 100% ಇದ್ದೇ ಇರ್ತದೆ. ಅಕಸ್ಮಾತ್ ಮೂರಕ್ಕೆ ಮೂರು ಸೋತ್ರೆ 16 ಪಾಯಿಂಟ್ ಆಗ್ತಾವೆ, ಕ್ವಾಲಿಫೈ ಆಗೋದು ಬಕ್ಕು ಕಷ್ಟ. ಯಾಕಪ್ಪ ರನ್ ರೇಟ್ ಬೇಕು ತಳಗಿನ ಇವತ್ತು. ಹಂಗಾಗಿ RCB ಈ ಮ್ಯಾಚ್ ನಾಳೆ ಮ್ಯಾಚ್ ಗೆಲ್ಲೇಬೇಕು ರೀ. ಇನ್ನೂ 3 ಮ್ಯಾಚ್, 2 ಮ್ಯಾಚ್ ಗ್ರೌಂಡ್ನಾಗ, ಒಂದು ಮ್ಯಾಚ್ ಹೊರಗದ. RCB heavy crucial ಅಂತ ನನಗೆ ಅನಿಸ್ತಾ. ನಿಮಗೆ ಹೆಂಗೆ ಅನಿಸ್ತಾ? ವಿಡಿಯೋ ಸಬ್ಸ್ಕ್ರೈಬ್ ಮಾಡಿರಿ. ಈ ಸಲ ಕಪ್ ನಮ್ಮದೇ. ಸಿಗೋಣ್ರಿ ಮುಂದೆ ಹೊಣದಾಗ. ಜೈ RCB.